ಎಲ್ರಿಗೂ ನಮಸ್ಕಾರ, welcome to my YouTube channel.
Subscribe ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ಪಂಚಮಿ ಹಬ್ಬ ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ವಿಶೇಷ. ಯಾಕೆ ಅಂತ ಹೇಳಿದ್ರೆ ತವ್ರ ಮನೆಯವರು ಕರೆಯೋದಕ್ಕೆ ಬರ್ತಾರೆ ಅಂತ ಹೇಳಿ ತುಂಬ ಆಸೆಪಟ್ಟು ಈ ಹಬ್ಬನ ಇಷ್ಟಪಡ್ತಾರೆ. ಹಾಗೆ ನಾನು ಇವತ್ತು ಪಂಚಮಿ ಹಬ್ಬದ ವಿಶೇಷವಾಗಿ ಇದು ರವಾ ಉಂಡೆಯನ್ನು ಟ್ರೈ ಮಾಡಿದ್ದೀನಿ. ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪಂಚಮಿ ಹಬ್ಬ ಅಂತ ಹೇಳಿದ್ರೆ ನೆನಪಾಗೋದು ನಾವು ಚಿಕ್ಕ ವಯಸ್ಸಲ್ಲಿ ಹಬ್ಬ ಮಾಡಿದಂತಹ ನೆನಪುಗಳು. ಹಾಗೆ ನಮ್ಮ ಕಡೆ ಎಲ್ಲ ತಂಬಿಟ್ಟು ಉಂಡೆ ಅಂತ ಹೇಳಿ ಮಾಡ್ತಾರೆ. ಆ ಉಂಡೆ ಮಾಡಬೇಕಾದ್ರೆ ಫನ್ನಿಯಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಕುತ್ಕೊಂಡು ಆ ಉಂಡೆ ಮಾಡುವಾಗ ಒಂದು ಆ ಮಾಡಬೇಕು ಮಾಡಬೇಕು ಅನ್ನೋ ಒಂದು ಕಾತುರ ಇದೆಯಲ್ಲ, ಅದು ನೆನಪಿಗೆ ಬರುತ್ತೆ. ಹಾಗೆ ಈ ರವೆ ಉಂಡೆನ ನಾನು ಟ್ರೈ ಮಾಡಿದ್ದೀನಿ ಫಸ್ಟ್ ಟೈಮು. ಈ ರವೆ ಉಂಡೆದು ಒಂದು ಫನ್ನಿ ಇನ್ಸಿಡೆಂಟ್ ಅಂತ ಹೇಳಿದ್ರೆ, ನಾವು ಚಿಕ್ಕವರು ಇರುವಾಗ ಎಲ್ಲರೂ ರವೆ ಉಂಡೆ ಮಾಡ್ತಾರೆ ಅಂತ ಹೇಳಿ ನಾವು ನಮ್ಮ ಅಪ್ಪನ ಕೇಳ್ಕೊಳ್ತೀವಿ. ಉಂಡೆನ ನಮ್ಮ ಅಪ್ಪನೇ ಮಾಡೋದು. ಆವಾಗ ಅವರು ರವೆ ಉಂಡೆ ಮಾಡೋ ಮೆಥಡ್ ಗೊತ್ತಿರಲ್ಲ. ಹಾಗಾಗಿ ಒಂದು ಸರಿ ಮಾಡ್ತೀನಿ ಅಂತ ಹೇಳಿ ಎಲ್ಲರನ್ನೂ ಕೂರಿಸ್ಕೊಂಡು ಸಕ್ಕರೆನ ಚೆನ್ನಾಗಿ ಕುದಿಸಿ ಪಾಕ ಮಾಡಿ ಆಮೇಲೆ ರವೆ ಹಾಕಿದ್ರೆ ಅದು ಕೇಸರಿ ಭಾತ್ ಆಗಿತ್ತು. ಆವತ್ತಿಗೆ ಆಯಿತು, ನಮ್ಮಪ್ಪ ಏನು ರವೆ ಉಂಡೆ ಮಾಡೋದು ಬಿಟ್ಬಿಟ್ರು. ಇದು ನಾನು ಟ್ರೈ ಮಾಡಿದ್ದೀನಿ ಫಸ್ಟ್ ಟೈಮು, ಚೆನ್ನಾಗಾಗಿದೆ. ಈ ಥರ ಹೊಸ ಹೊಸದಾಗಿ ಟ್ರೈ ಮಾಡಬೇಕು. ಹಾಗೆ ಪಂಚಮಿ ವಿಶೇಷವಾಗಿ ಉಂಡೆಗಳು, ರವೆ ಉಂಡೆ ಎಲ್ಲ ಮಾಡ್ತಾರೆ, ಶೇಂಗಾ ಉಂಡೆ ಅಂತ ಹೇಳಿ. ನಾನು ಮನೆಗೆ ಹೋಗಿಲ್ಲ, ಹಾಗಾಗಿ ನಾನೇ ಟ್ರೈ ಮಾಡಿದ್ದೀನಿ. ಚೆನ್ನಾಗಿ ಕೂಡ ಬಂದಿದೆ. ವಿಡಿಯೋ ಇಷ್ಟ ಆದರೆ like ಮಾಡಿ.
ನಾನು ಮಾರ್ನಿಂಗ್ ಎದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಇವತ್ತೇನು ಸ್ವೀಟ್ ಮಾಡೋಣ ಅಂತ ಹೇಳಿದ್ರೆ, ನಾವು ಮನೆಯಲ್ಲೆಲ್ಲ ತುಂಬ ವೆರೈಟಿ ವೆರೈಟಿ ಉಂಡೆಗಳನ್ನು ಮಾಡ್ತೀವಿ. ನಾನಿವತ್ತು ರವೆ ಉಂಡೆ ಟ್ರೈ ಮಾಡೋಣ ಅಂತ ಹೇಳಿ ರವೆ ತೊಗೊಂಡಿದ್ದೀನಿ, ಚಿರೋಟಿ ರವೆ. ಅದಕ್ಕೆ ಅರ್ಧದಷ್ಟು ಸಕ್ಕರೆ ಮತ್ತು ಏಲಕ್ಕಿ ಹಾಕಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ ಮಿಕ್ಸರಲ್ಲಿ. ನಾವು ಎಷ್ಟು ರವೆ ತೊಗೊಂಡಿರ್ತೀವಿ ಅದರ ಅರ್ಧದಷ್ಟು ಸಕ್ಕರೆ ನೋಡಿಕೊಂಡು ಹಾಕೋಬೇಕು. ಅದನ್ನು ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿದ್ದಾಯಿತು. ಹಾಗೆ ಒಂದು ಪಾನ್ಗೆ ತುಪ್ಪ ಹಾಕ್ಕೊಂಡು ಗೋಡಂಬಿ ಮತ್ತು ದ್ರಾಕ್ಷಿನ ಹುರಿದಿಟ್ಕೊಳ್ತಾ ಇದ್ದೀನಿ, ಫ್ರೈ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಅದೇ ತುಪ್ಪದಲ್ಲಿ ರವೆನ, ಚಿರೋಟಿ ರವೆನ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ರವೆನ ಎಷ್ಟು ಚೆನ್ನಾಗಿ ಹುರ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಉಂಡೆಗಳು ಬರುತ್ತೆ. ಅದೇ ತುಪ್ಪದಲ್ಲಿ ರವೆನ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹೇಗೆ ಹುರ್ಕೊಳ್ಬೇಕಪ್ಪ ಅಂತ ಹೇಳಿದ್ರೆ, ರವೆ ಕೂಡ ಘಮ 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 ಅನ್ನಬೇಕು. ಹುರಿತಾ ಹುರಿತಾ ಅದೇ ಸ್ಮೆಲ್ ಬರುತ್ತೆ. ಇದು ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ನಾನು ಯೂಟ್ಯೂಬ್ ನೋಡ್ಬಿಟ್ಟು ಯಾಕೆ ಟ್ರೈ ಮಾಡಬಾರ್ದು, ಕಲಿಬೇಕಲ್ವ, ಎಲ್ಲದೂ ಗೊತ್ತಿರಬೇಕು ಅಂತ ಹೇಳಿ ಟ್ರೈ ಮಾಡಿದೆ. ಅದಾದ ನಂತರ ಏನು ಕೊಬ್ಬರಿ ತುರಿ ಇರಬೇಕಿತ್ತು, ಒಣ ಕೊಬ್ಬರಿ ಸಿಗಲಿಲ್ಲ ನನಗೆ. ಹಾಗಾಗಿ ಡೆಸಿಕೇಟೆಡ್ ಕೊಕೊನಟ್ ಪೌಡ್ರ್ ಸಿಗುತ್ತೆ, ಅದನ್ನು ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರವೆ ಮತ್ತು ಕೊಕೊನಟ್ ಪೌಡ್ರನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಎರಡನ್ನೂ ಸೇರಿಸಿ ತುಪ್ಪದಲ್ಲಿ.
ಹಾಗೆ ಎರಡನ್ನೂ ಚೆನ್ನಾಗಿ ಒಣ ಕೊಬ್ಬರಿ ಆದರೆ ಇನ್ನೂ ಚೆನ್ನಾಗುತ್ತೆ. ನನಗೆ ಸಿಗಲಿಲ್ಲ, ಹಾಗಾಗಿ ನನ್ನ ಡೆಸಿಕೇಟೆಡ್ ಕೊಕೊನಟ್ ಪೌಡ್ರೇ ಸಿಗುತ್ತೆ, ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಇದು ನಾನು ಫಸ್ಟು ಸ್ಟಾರ್ಟಿಂಗ್ ಆಗಿರೋದ್ರಿಂದ ಒಂದ್ಸರಿ ಟ್ರೈ ಮಾಡ್ತಾ ಇರೋದ್ರಿಂದ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಹಾಗೆ ಡೆಸಿಕೇಟೆಡ್ ಕೊಕೊನಟ್ ಪೌಡ್ರು ಮತ್ತು ರವೆನ ಹುರ್ಕೊಂಡಿದ್ದಾಯಿತು. ಅಂದರೆ ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ಅದು ತಳ ಹಿಡಿದ್ಬಿಡುತ್ತೆ. ಅದಕ್ಕೆ ನಾನು ಹುರಿದಿಟ್ಕೊಂಡಿರೋ ಗೋಡಂಬಿ ದ್ರಾಕ್ಷಿನೂ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಮೂರನ್ನು ಕೂಡ. ಹಾಗೆ ಈ ಮೂರನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಮೀಡಿಯಮ್ ಉರಿಯಲ್ಲಿ ನಾವು ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಬೇಕು. ಜಾಸ್ತಿ ಉರಿ ಇಟ್ಕೊಳ್ಬಾರ್ದು, ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡ್ರೆ ಮಾತ್ರ ಚೆನ್ನಾಗಿ ಬರೋವಂಥದ್ದು ಬರುತ್ತೆ. ಹಾಗಾಗಿ ಮೀಡಿಯಮ್ ಉರಿ ಇಟ್ಕೊಂಡು ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಬೇಕು, ಹುರ್ಕೊಳ್ಬೇಕು ಮೂರನ್ನು. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡುವವರು subscribe ಮಾಡುವುದರ ಮೂಲಕ like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹೇಗಾಗಿದೆ ಅಂತ ಹೇಳಿ. ಇದೆಲ್ಲ ನಾವೆಲ್ಲ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ನಮ್ಮ ಮನೆಯಲ್ಲಿ ಈ ರವೆ ಉಂಡೆ ಮಾಡಲ್ಲ, ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಶೇಂಗಾ ಉಂಡೆ, ಎಳ್ಳುಂಡೆ ಎಲ್ಲ ಬೇರೆ ಬೇರೆ ರೀತಿ ಮಾಡ್ತಾರೆ. ನಾನು ಊರಿಗೆ ಹೋಗಿಲ್ಲ, ಹಾಗಾಗಿ ಇಲ್ಲೇ ಮಾಡ್ತಾಯಿದ್ದೇನೆ. ಅದಕ್ಕೆ ನಾವು ಮಿಕ್ಸಿಯಲ್ಲಿ ಪುಡಿ ಮಾಡಿ ಇಟ್ಕೊಂಡಿರೋ ಸಕ್ಕರೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಮತ್ತು ಸಕ್ಕರೆ ಪುಡಿನ ನಮಗೆ ಎಷ್ಟು ಬೇಕೋ ಅಷ್ಟು ಶುಗರ್ ನೋಡಿ. ಇವಾಗ ಸಕ್ಕರೆ ಪುಡಿ ಹಾಕಿದ ಮೇಲೆ ಮೂರನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಹುರ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು, ಗಂಟು ಇಲ್ಲದೆ ಇರೋ ಹಾಗೆ. ಗಂಟು ಗಂಟು ಇರುತ್ತೆ ಸಕ್ಕರೆ ಪುಡಿ, ಅದನ್ನೆಲ್ಲ ಒಡೆದ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಹಾಲು ಹಾಕಿ ನಾನು ಸ್ವಲ್ಪ ಸ್ವಲ್ಪ ಉಂಡೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ನಾವು ಹಾಲು ಹಾಕಿ ಇದನ್ನು ಚೆನ್ನಾಗಿ ಇದು ಮಾಡ್ಕೊಳ್ಬೇಕು. ಅದಾದ ನಂತರ ಉಂಡೆಗಳನ್ನು ಕಟ್ಟಬೇಕು. ನನಗೆ ಟೈಮ್ ಇಲ್ಲ, ಹಾಗಾಗಿ ಬೇಗ ಬೇಗ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಉಂಡೆಗಳನ್ನು ಒಂದೊಂದೇ ಉಂಡೆಗಳನ್ನು ಮಾಡಿದೆ. ಬಿಸಿ ಇತ್ತು, ಬಿಸಿ ಬಿಸಿ ಆದರೆ ನಂಗೆ ಕಟ್ಟೋಕ್ಕೆ ಕಷ್ಟ ಅಂತ ಹೇಳಿ ಈ ರೀತಿ ಉಂಡೆಗಳನ್ನು ನಾವು ತುಪ್ಪ ಹಾಕ್ಕೊಂಡು, ನನಗೆ ಜಾಸ್ತಿ ತುಪ್ಪ ಬೇಡ ಅಂತ ಹೇಳಿ ಸ್ವಲ್ಪನೇ ಯೂಸ್ ಮಾಡಿದ್ದೀನಿ. ನಿಮಗೆ ಜಾಸ್ತಿ ತುಪ್ಪ ಬೇಕು ಅಂದರೆ ಜಾಸ್ತಿ ಹಾಕ್ಕೊಂಡು ಮಾಡಿ.
ನಾನು ಹಾಗೆ ಇಲ್ಲೊಂದು ದೇವಸ್ಥಾನ ಇದೆ, ನೋಡ್ಕೊಂಡು ಬರೋಣ.
ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡಿದೆ, ಯಾಕೆಂದರೆ ಬೇಗ ದೇವಸ್ಥಾನಕ್ಕೆ ಹೋಗಿ ವರ್ಕಿಗೆ ಹೋಗಬೇಕು. ಹಾಗಾಗಿ ವರ್ಕೆಲ್ಲ ಉಂಡೆಗಳನ್ನು ಕಟ್ಟಿ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಇಲ್ಲೇ ನಮ್ಮ ರೂಮ್ ಹತ್ರನೇ ಗಣಪತಿ temple ಇದೆ, ಆ ಟೆಂಪಲಿಗೆ ನಾನು ಹೋಗಬೇಕು. ಹಾಗೆ ಉಂಡೆಗಳು ಈ ರೀತಿ ಆಗಿದ್ವು ನೋಡಿ, ತುಂಬ ಚೆನ್ನಾಗಾಗಿದ್ವು ಉಂಡೆಗಳು. ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡಿರೋದು. ಈ ದಿನ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಗಳಿರುತ್ತೆ, ತುಂಬ ಜನ ಬರ್ತಾ ಇರ್ತಾರೆ. ನಾನೇ ಹೋಗಲ್ಲ, ನನಗೆ ಫ್ರೀ ಇದ್ದ ಮಾತ್ರ ಹೋಗೋದು. ಇವತ್ತು ಗಣಪತಿ ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ಅದರ ಆಪೋಸಿಟ್ಟೇ ಅರಳಿ ಮರದ ಕೆಳಗೆ ನಾಗಪ್ಪನ ದೇವ್ರನ್ನ ನಾಗರ ದೇವ್ರ ಪೂಜೆ ಮಾಡ್ತಾರೆ. ನಾಗರ ಕಲ್ಲುಗಳಿದ್ದವು. ಇಲ್ಲಿಗೆ ಪ್ರತಿಯೊಬ್ಬರು ಬಂದು ಹಾಲು ಎರ್ಕೊಂಡು ಹೋಗ್ತಾರೆ ಪಂಚಮಿ ಹಬ್ಬದಲ್ಲಿ. ನಾನು ಇದೇ ಫಸ್ಟ್ ಟೈಮ್ ಬೆಂಗಳೂರಲ್ಲಿ ಹಾಲೆರಿತಾ ಇರೋದು. 5-6 ವರ್ಷ ಆಯಿತು ಪಂಚಮಿ ಹಬ್ಬಕ್ಕೆ ಹಾಲು ಎರೆಯೋದೇ ಬಿಟ್ಟಿದ್ದು. ಊರಿಗೆ ಹೋಗೋಕ್ಕಾಗಲ್ಲ, ರಜೆ ಕೊಡಲ್ಲ. ಹಾಗಾಗಿ ಇಲ್ಲೇ ನಾನು ಕೂಡ ಹೂವು ಮತ್ತು ಹಾಲು ತಗೊಂಡು ಹಾಲು ಎರೆಯೋಣ ಅಂತ ಹೇಳಿ, ನಮ್ಮ ಕಡೆ ಎಲ್ಲ ಹಾಲು ಎರಿಲೇಬೇಕು ಹೆಣ್ಮಕ್ಳು. ನನಗೆ ರಜೆ ಇಲ್ಲದಕ್ಕೆ ನಾನು ಹೋಗೇ ಇಲ್ಲ. ಹಾಗಾಗಿ ಈ ಸಲ ನಾನು ಬೆಂಗಳೂರಲ್ಲಿ ಫಸ್ಟ್ ಟೈಮು ನಾಗರಕಲ್ಲಿಗೆ ಹಾಲು ಎರೆದಿದ್ದು. ಪ್ರತಿಯೊಬ್ಬರು ಅಲ್ಲಿ ಬಂದು ಹಾಲು ಎರಿತಾ ಇದ್ದರು, ಎಲ್ಲ ಹೆಣ್ಮಕ್ಳು ಗಂಡು ಮಕ್ಕಳು ಪ್ರತಿಯೊಬ್ಬರು ಈ ಕಲ್ಲಿಗೆ ನಾಗಪ್ಪನಿಗೆ ಹಾಲು ಎರಿತಾ ಇದ್ದರು. ಈ ಒಂದು ವಿಶೇಷವಾಗಿರೋಂಥ ಪೂಜೆ ತುಂಬ ಖುಷಿ ಆಯಿತು ನನಗೆ. ಇದು ತುಂಬ ವರ್ಷ, 6 ವರ್ಷದ ನಂತರ ಹಾಲು ಎರಿತಾ ಇರೋದು. ಇಲ್ಲಾಂದರೆ ಪ್ರತಿ ವರ್ಷ ಊರಲ್ಲಿ ಮಾಡ್ತಾಯಿದ್ವಿ. ವಿಶೇಷವಾದ ಹಬ್ಬ. ನೋಡಿ ನಾಗರ ಕಲ್ಲು ಇದು ಅರಳಿ ಮರದ ಕೆಳಗಿದೆ. ಎಲ್ಲರೂ ಬಂದು ಹಾಲು ಎರಿತಾ ಇದ್ದರು, ನಾನು ಕೂಡ ಎರೆದೆ. ಈ ಒಂದು ಪೂಜೆ ತುಂಬ ಖುಷಿ ಆಯಿತು ನನಗೆ. ಸ್ಪೆಷಲ್ಲಿ ತುಂಬ ಗ್ಯಾಪ್ ಆಗಿತ್ತು ನಾಗರ ದೇವರ ಈ ಪಂಚಮಿ ಹಬ್ಬ ಮಾಡಿದೆ. ಹಾಗಾಗಿ ನಾನು ಕೂಡ ಹಾಲೆರೆದು ಹೂವು ಹಾಕಿ ಪೂಜೆ ಮುಗಿಸ್ಕೊಂಡು ಇಲ್ಲಿಂದ ಇಲ್ಲಿಗೆ ಹಬ್ಬದ ವಿಶೇಷ ಆಯಿತು. ಅರಳಿ ಮರದ ಕೆಳಗಿದೆ ನೋಡಿ ಅದು ಗಣಪತಿ ದೇವಸ್ಥಾನ. ಗಣಪತಿ ದೇವಸ್ಥಾನ ಆಪೋಸಿಟ್ ಬರೋಂಥದ್ದು. ಇದೆಲ್ಲ ಪೂಜೆ ಮುಗಿಸ್ಕೊಂಡು ಯಥಾಸ್ಥಿತಿ ವರ್ಕಿಗೆ ಹೋಗಬೇಕು. ಟೈಮ್ ಬೇರೆ ಆಗಿತ್ತು, ಹಾಗಾಗಿ ನಾನು ಆಟೋ ಮಾಡಿಕೊಂಡು ವರ್ಕಿಗೆ ಹೋದೆ. ಇದು ಡ್ರೆಸ್ಸು ನನಗೆ ತುಂಬ ಕಂಫರ್ಟಬಲ್ ಅನಿಸುತ್ತೆ, ತುಂಬ ಇಷ್ಟ ಆಯಿತು.
ರವೆ ಉಂಡೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಾನು ಬೆಳಗ್ಗೆ ಮಾಡಿಟ್ಟು ಹೋಗಿದ್ದೆ, ನೈಟ್ ತಿಂತಾಯಿದ್ದೀನಿ, ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಕರೆಕ್ಟಾಗಿ ಚೆನ್ನಾಗಿ ಬಂದಿದೆ.
ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡುವವರು subscribe ಮಾಡಿ, like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.